ಸ್ನೇಹಿತರೆ ನಮಸ್ಕಾರ. ನೋಡಿ, ನಮ್ಮ ಸಿಬ್ಬಂದಿ ವರ್ಗದವರು ಮೀಟ್ ಆದರು ಸಾಹೇಬರು.
ಹೆಸರು ಕೇಳ್ರಿ.
ನಿಮ್ಮದು ಡಿಪಾರ್ಟ್ಮೆಂಟ್ ಯಾವ್ದು sir?
Sir, Hampi tourism police station.
Tourism police station. Sir, ನಿಮ್ಮ ಹೆಸರು?
Virupaksha ಅಂತೇಳಿ.
ಓಕೆ. ಆಮೇಲೆ ಇಲ್ಲಿ ವಿಶೇಷವಾಗಿ ನಮ್ಮೊಬ್ಬರು ಪೊಲೀಸರನ್ನ ತೋರಿಸ್ತೀನಿ. ಭಾಳ ಅದ್ಭುತವಾಗಿ ಅವ್ರು ನೋಡೇ ನಾವು ಫೀದಾದ್ವಿ.
ಜೂನಿಯರ್ ವೀರಪ್ಪನಲ್ರಿ?
ಅಲ್ಲ ರೀ, ನಮ್ಮ
ಒಳ್ಳೆ ಕೆಲಸದಲ್ಲಿ ಇವರಲ್ಲ.
ನೋಡಿ ಎಷ್ಟು ಅದ್ಭುತವಾಗಿ ಇವ್ರ ಮೀಸೆಗೆ
ಪ್ರವಾಸಿ.
ಪ್ರವಾಸಿ ಮಿತ್ರ ಸಿಬ್ಬಂದಿ.
ನಾನು ಫೀದಾಗೋದೆ. ಎಷ್ಟು ಚೆನ್ನಾಗಿ ನಮ್ಮದು ಬಿಟ್ರೆ ಈ ರೀತಿ ಬರ. ಸರ್, ನಿಮ್ಮ ಹೆಸರು? ರಮೇಶ್. ಓಕೆ, ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀರಾ?
ಈಗ 13 ವರ್ಷ ಆಯ್ತು.
ಹೌದು, ಇಲ್ಲಿ ಹಂಪಿಯಲ್ಲಿ. ಖಂಡಿತ ನೀವು ಬಂದರೆ ಹಂಪಿಯಲ್ಲಿ ಇವ್ರು ಭೇಟಿ ಆಗ್ಬೋದು. ಭಾಳ ಅದ್ಭುತವಾಗಿ ಇವ್ರ ಮೀಸೆ ನೋಡ್ಲಿಕ್ಕೆ ನನಗೆ ಖುಷಿ ಆಯ್ತು. ಅವರು ದೂರ ಇದ್ರು ಆದ್ರೂ ನೋಡೋಣ, ಮಾತಾಡ್ಸಿದ್ರೆ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅಂದ್ವಿ. ಖಂಡಿತ ನಮ್ಮ ಸ್ನೇಹಿತ ಕರ್ಕೊಂಡ್ಬಿಟ್ಟು ಬಂದು ತೋರಿಸಿದ್ರು.
ನಮ್ಮ ಬ್ರದರ್ ಸರ್ ರಮನಾಯಕ್ ಅಂತ.
ಓಕೆ, ನೀವು ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀರಾ?
13.
ಓಕೆ ಓಕೆ. ಪ್ರವಾಸಿಗರು ಯಾವಾಗ ಜಾಸ್ತಿ ಆಗ್ತಾರೆ ಸರ್ ಇಲ್ಲಿ?
ಇಲ್ಲಿ ಆಗಸ್ಟ್ ತಿಂಗಳಲ್ಲಿ ಜಾಸ್ತಿ ಬರುತ್ತೆ.
ಆಗಸ್ಟ್ ತಿಂಗಳಲ್ಲಿ. Okay
November December school ರಜೆ ಇದ್ದಾಗೂ ಬರ್ತಾರೆ ಭಾಳ ಜನ.
okay, thank you sir. ಎಲ್ರಿಗೂ ಭೇಟಿಯಾಗಿದ್ದಕ್ಕೆ, ಸಿಕ್ಕಿದ್ದು, ಮಾತಾಡ್ತಿದ್ದಕ್ಕೆ.
ಹಂಗಾದ್ರೆ ಅವ್ರು ಬಹಳ ಸೀನಿಯರ್ ನಮ್ಗೆ ನಾವೇನು.
ಓಕೆ, ಸಿಗೋಣ. ಇಲ್ಲ ಹತ್ರದಲ್ಲೇ ಇರ್ತೀವಲ್ವಾ?
ಸರ್.
ನಿಮ್ಮ ಹೆಸರು ಸರ್? ರಮೇಶ್ ಅಂತ. ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಓ, ಮೀಸೆ ಮಾಮ, ಮೀಸೆ ಮಾಮ, ಗಿರಿ ಮೀಸೆ ಮಾಮ.
3 ಇಯರ್ಸ್. ನಮ್ಮ ಸಿಬ್ಬಂದಿ ವರ್ಗ ನಮ್ಮ ಸೇಫ್ಟಿ ಬಗ್ಗೆ ನೋಡ್ತಕ್ಕಂಥ, ಏನೇ ತಪ್ಪು ಏನಾದರೂ ಅನಾಹುತಗಳು ಏನಾದರೂ ಆದರೆ ಸರಿ ಅಂತ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗ.
ನಮ್ಮ ಆತ್ಮೀಯ ಮಂಜಣ್ಣ.
ಇಲ್ಲಿ ಈಗ ತುಂಗಭದ್ರಾ ನೀರು ಫುಲ್ ಆಗೋದು ಯಾವಾಗ?
ಈಗ ಬರೋ ತಿಂಗಳು ಆಗುತ್ತೆ ಸರ್, ಆಗಸ್ಟ್.
ಬರೋ ತಿಂಗಳಾಗುತ್ತೆ. ಸೊ ಆಗ ನಿಮಗೆ ಸಿಬ್ಬಂದಿ ವರ್ಗ ಜಾಸ್ತಿ ಮಾಡ್ತಾರಾ?
ಅವ್ರ ಏನ್ ಕೆಲಸ ಮಾಡ್ತಾರ ಅಂತ ಕೇಳ್ರಿ.
ಹಾಂ, ಆ ಕಡೆ ಮೂರು ಸ್ಟೆಪ್ಪಿಗೆ ಒಬ್ಬೊಬ್ರು ಇರ್ತಾರೆ.
ಓಕೆ. ಫಾರಿನರ್ಸಿಗೂ ನೀವೆಲ್ಲ
ಫಾರಿನರ್ಸ್ ನೀರಲ್ಲಿ ಬರೋಲ್ಲ ಸರ್.
ಬರಲ್ಲ.
ಮೇಲೆ ಒಂದೇ ಟೂರಿಸಮ್
ಹೌದೌದು.
Thank you sir, thank you very much. ಹಾಗೂ ಗೆಳೆಯ ಹೊಳೆ ತೋರಿಸಿದ, ಹೊಳೆ ಅಂತೀವಿ ನಾವು, ಅದು ಆ್ಯಕ್ಚುಲಿ ತುಂಗಭದ್ರಾ ನದಿ ಅಲ್ಲ. ಅರ್ಧ ಹೋಗ್ತಾ ಇದೆ, ಅರ್ಧಕ್ಕಿಂತ ಕಡಿಮೆ ಹೋಗ್ತಾ ಇದೆ ಅಲ್ಲ ಗೆಳೆಯ?
ಅದೆಲ್ಲ ಅರ್ಧ ಹೋಗ್ತಾ ಇದೆ.
ಬಟ್ ಆದರೆ ಇಳಿಲಿಕ್ಕೆಲ್ಲ ಬಿಡಲ್ಲ, ಭಾಳ ಕಷ್ಟ ಅಲ್ಲಿ. ನೀವು ಬೇಸಿಗೆಯಲ್ಲಿ ಬಂದರೆ ಟೋಪಿಗಳು ತಗೋಬೋದು ನೋಡಿ, ಫುಲ್ ಕನ್ನಡಕ, ಟೋಪಿ. ಲಾಸ್ಟ್ ಟೈಮ್ ನಿನಗೊಂದು ಕೊಡಿಸಿದ್ನಲ್ಲ ಗೆಳೆಯ, ನಿನಗೆ
ಅದು ಹಾಗೆ ಇದೆ ಗೆಳೆಯ. ಬೇಸಿಗೆಯಲ್ಲಿ ಬಂದ್ರೆ ಟೋಪಿ ಹಾಕ್ಬೋದು.
ತಗೊಂಬರ್ಬೋದ? ಎಷ್ಟು ಚೆನ್ನಾಗಿ. ಇಲ್ಲಿಂದ ಅಂಜನಾದ್ರಿ ಬೆಟ್ಟ ಎಷ್ಟು ದೂರ ಇದೆ?
15 ಕಿಲೋಮೀಟರ್ ಇದೆ ಗೆಳೆಯ.
15 ಕಿಲೋಮೀಟರ್. ಇಲ್ಲಿ ಒಳಗಿಂದ ಒಳಗಡೆಯಿಂದ ಹೋದ್ರೆ ಭಾಳ ಕಡಿಮೆ ಇದೆ.
ಒಳಗಿಂದ ಹೋದ್ರೆ ಕಡಿಮೆ ಇದೆ.
ಅಲ್ಲಿ ಎದುರುಗಡೆ ಕಾಣ್ತಿದೆಯಲ್ಲ, ಅದೇ ಯಾವುದು ಗೆಳೆಯ?
ಅದು ಹೇಮಕೂಟ ಗೆಳೆಯ.
ಹೇಮಕೂಟಕ್ಕೆ ಹೋಗೋಣ ಈಗ ಅಲ್ವಾ?
ಅಲ್ಲಿ ಹತ್ತದಾಗೋದಿಲ್ಲ ಮರ.
ಹೋಗೋಣ ಒಂದು 10 ನಿಮಿಷ. ನೋಡ್ರಿ, ಹೇಮಕೂಟ ಆಪೋಸಿಟ್ ಕಾಣ್ತಿದೆಯಲ್ಲ, ಯಾವುದೋ ಒಂದು ದೇವಸ್ಥಾನ ಬರುತ್ತಲ್ಲ, ಯಾವುದೋ ಕಡಲೆಕಾಳು ಗಣಪನ
ಅದು ಬೈಕಲ್ಲಿ ಹೋಗಕ್ಕೆ
ಅಲ್ಲ, ಅಲ್ಲಿ ಹೇಮಕೂಟ ಹತ್ರ ಬರುತ್ತಲ್ಲ ಯಾವುದು?
ಹೇಮಕೂಟದ ಹತ್ರ ಯಾವುದು ಬರೋದಿಲ್ಲ.
ನೋಡ್ರಿ, ಇದು ಹಂಪಿ ರಾಜಬೀದಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಎಲ್ಲ ಚಿನ್ನ, ವಜ್ರ, ವೈಡೂರ್ಯ, ಮುತ್ತು, ಹವಳ ಮಾರ್ತಕ್ಕಂಥ ರಾಜಬೀದಿ. ಈಗ ತರಕಾರಿ ಮಾರ್ತೀವಲ್ಲ, ಆವಾಗ ಆ ಥರ ರಾಜಬೀದಿಗಳಲ್ಲಿ ವಜ್ರ ವೈಡೂರ್ಯ ಮಾರ್ತಕ್ಕಂಥ. ಈ ರಾಜಗೋಪುರ ಎದುರುಗಡೆನೆ ಇರೋದು ನೋಡಿ. ಇಲ್ಲಿ ರಾಜಗೋಪುರದಿಂದ ಎದುರುಗಡೆನೆ ಸೀದಾ ಅಲ್ಲಿ ಕಾಣ್ತಾ ಇದೆಯಲ್ಲ ಹೇಮಕೂಟ, ಆ ಹೇಮಕೂಟಕ್ಕೆ ಈಗ ನಾವು ಹೋಗ್ತಾ ಇದೀವಿ. ರಾಜಬೀದಿ ನೋಡಿ, ಎಷ್ಟು ಅದ್ಭುತವಾಗಿದೆ ರಾಜಬೀದಿ. ಎಲ್ಲ ನಶಿಸಿ ಹೋಗ್ತಾ ಇದೆ ಕಂಪ್ಲೀಟ್ ಆಗಿ. ಹಂಪಿ ಈಗ ಮೊದಲಿರೋ ಥರ ಇಲ್ಲ. 100 ವರ್ಷದ ಹಿಂದೆ ಒಂಥರ ಇತ್ತು, ಈಗ ಒಂಥರ ಆಗ್ಬಿಟ್ಟಿದೆ. ಇದರ ಉಳಿವಿಗಾಗಿ ಅಪಾರವಾಗಿ ಶ್ರಮ ಪಡ್ತಾ ಇದೆ ನಮ್ಮ ಸೆಂಟ್ರಲ್ ಗೌರ್ಮೆಂಟು. ಯಾಕಂದರೆ ಮುಂದಿನ ಪೀಳಿಗೆಗೆ ಇದನ್ನು ಉಳಿಸ್ಬೇಕಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಪ್ರಾಬ್ಲಮ್ ಆಗಿದೆಯೋ, ಏನೇನಾಗಿದೆಯೋ ಅದನ್ನೆಲ್ಲ ರಿಪೇರಿ ಮಾಡೋಂಥ ಕೆಲಸ ಸರ್ಕಾರ ಅವಾಗವಾಗ ಮಾಡ್ತಾ ಇರುತ್ತೆ. G20 ಶೃಂಗಸಭೆ ಕೂಡ ಹಂಪಿಯಲ್ಲಾಯಿತು ಲಾಸ್ಟ್ ಒಂದು 2 ಇಯರ್ಸ್ ಬ್ಯಾಕ್. ಭಾಳ ಅದ್ಭುತವಾಗಿ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಆಗಿದ್ದದ್ದು. ಇದು ಡಿಸೆಂಬರ್ ತಿಂಗಳಲ್ಲಲ್ವಾ ಅತಿ ಹೆಚ್ಚು ಫಾರಿನರ್ಸ್ ಬರೋದು?
ಹೌದು,
ಯಾವ ದೇಶದವ್ರು ಅತಿ ಹೆಚ್ಚು ಬರ್ತಾರೆ? ಯಾವ ದೇಶದವ್ರು ಅತಿ ಹೆಚ್ಚು ಬರ್ತಾರೆ ಇಲ್ಲಿ?
ಬರ್ತಾರೆ ಗೆಳೆಯ.
ಎಲ್ಲ ದೇಶದವರು ಬರ್ತಾರಲ್ವಾ?
ಇದನ್ನ ವರ್ಲ್ಡ್ ಹೆರಿಟೇಜ್ ಅಂತ ಕರೀತಾರೆ.
World heritage Hampi. Hampi ನೋಡ್ಲಿಕ್ಕೆ ಅದ್ಭುತವಾಗಿದೆ. ಒಂದೊಂದು ಕಲ್ಲನ್ನು ಕೆತ್ತನೆಲ್ಲೂ ಕೂಡ
ಕಲೆ ಇದೆ,
ಕಲೆ ಇದೆ, ಅದ್ರ ಬಗ್ಗೆ ವಿವರ ಕೂಡ ಇದೆ, ಕಲೆಗೆ ಬೆಲೆ ಕೂಡ ಇದೆ.
ಆ ಕಲೆಗೆ ಬೆಲೆ ಇತ್ತು.
ಬಂದು ನೋಡ್ಬೋದು ನೀವು ಕೂಡ, ಬಹಳ ಅದ್ಭುತವಾಗಿದೆ. ಈ ಟೈಮಲ್ಲಿ ಬಂದ್ರೆ ಒಳ್ಳೇದು, ಸಮ್ಮರಲ್ಲಿ ಬಂದ್ರೆ ಬಹಳ ಕಷ್ಟ.
ಮಳೆಗಾಲ ಮತ್ತು ಚಳಿಗಾಲ.
ಸಮ್ಮರ್ ಮಳೆಗಾಲ ಚಳಿಗಾಲದಲ್ಲಿ ಬರಬೇಕು, ಬಹಳ ಚೆನ್ನಾಗಿರುತ್ತೆ. ಸ್ಟಾರ್ ಫ್ರೂಟಾ ಇದು? ಇದು
ಇದು
ಇದ್ಯಾವುದು ಸ್ಟಾರ್ ಫ್ರೂಟ್ಸ್ ಅದು? ಇದಜ್ಜಿ, ಇದ್ಯಾವುದು? ಓಕೆ, ತಿಂತೀರೇನ್ರಿ ಅಲ್ಲಿ?
ಬೇಡ. ನಮ್ದ್ರಲ್ಲೆಲ್ಲ ಉಚಿತವಾಗಿ ನೇರಳೆ ಹಣ್ಣು ಸಿಗುತ್ತೆ, ಮಾವು ಸಿಗುತ್ತೆ.
ಓಕೆ, ನಿಮ್ಮ ಇದರಲ್ಲ ಯೂನಿವರ್ಸಿಟಿ ಅಲ್ಲ?
ಹೌದು, ವಿಶ್ವವಿದ್ಯಾಲಯದಲ್ಲಿ ನುಗ್ಗೆ ಹಣ್ಣು ಸಿಗುತ್ತೆ, ಪ್ಯಾರ್ಲೆ ಹಣ್ಣು.
ಓಕೆ ಓಕೆ ಓಕೆ. ಹೇಗೆ ಅನಿಸ್ತಿದೆ ಹಂಪಿ ಇವತ್ತು? ವಿಶೇಷವಾಗಿ ಏನಾದ್ರು ಗೊತ್ತ ಅನಿಸ್ತಾ ಇದೆಯಾ?
ಏನಿಲ್ಲ ಗೆಳೆಯ, ಪ್ರತಿ ಸಲನೂ ವಿಶೇಷನೇ ಅನಿಸ್ತದೆ.
ನೋಡ್ರಿ, ವಜ್ರ ವೈಡೂರ್ಯ ಮಾರ್ಕೆಟು ತರಕಾರಿ ತರ ಮಾರ್ತಾ ಇದ್ರಂತ ಇಲ್ಲಿ. ಈಗ ತರಕಾರಿನೇ ವಜ್ರ ವೈಡೂರ್ಯ ತರ ಆಗೋಗಿದೆ ಈಗಿನ ಸಿಚುವೇಶನ್ ಅಲ್ಲಿ. ನೋಡಿ, ಇದು ರಾಜಬೀದಿ ಏಕ ಕಾಣ್ತಾ ಇದೆಯಲ್ಲ ನೋಡ್ರಿ.
ಇಲ್ಲಿ ರಾಜರ ಬೀದಿಯಲ್ಲಿ ಇಲ್ಲೆಲ್ಲ ವಜ್ರ ವೈಡೂರ್ಯ ಮಾಡ್ತಕ್ಕಂಥ ಎಲ್ಲ ನಶಿಸಿ ಹೋಗ್ತಾ ಬಂದಿದೆ. ಈಗ ತರಕಾರಿನೇ ಆ ರೇಟಲ್ಲಾಗಿದೆ ಭಾರತದಲ್ಲಿ. ಮೊದಲು ಸೇರಲ್ಲಿ ಅಳಿತಿದ್ರಂತೆ, ಇವಾಗ ಗ್ರಾಮಲ್ಲಿ ಕೂಡ ಎಂಥದ್ದು ಇನ್ನೊಂದು ಯಾವುದು ಗ್ರಾಮ್ಗಿಂತ ಕಡಿಮೆ ಆ ರೀತಿಯಾಗಿ ಇದೆ ನೋಡಿ.
ಗ್ರಾಮಲ್ಲಿ ಅಳಿತಾರೆ.
ಇದೆಲ್ಲ ಸಂಪೂರ್ಣವಾಗಿ ರಾಜಗೋಪುರ ಎದುರುಗಡೆ ಇರ್ತಕ್ಕಂಥ ರಾಜಬೀದಿ ಎಂಥದ್ದು ಗೋಲ್ಡ್ ಮಾರ್ಕೆಟ್ ಅಲ್ವಾ? ಮೊದಲು ಗೋಲ್ಡ್ ಮಾರ್ಕೆಟ್ ಹೆಂಗಿತ್ತು ಅಂತಂದ್ರೆ ಇನ್ನು ಯಾವ ರೀತಿ ನಾವು ವಿಜಯನಗರನ ಇಮೇಜ್ ಏನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗ್ತಾ ಇಲ್ಲ. ಯಾವ ರೀತಿ ಜನ ಅವಾಗ ವಾಸ ಮಾಡ್ತಾ ಇದ್ರು, ಹೆಂಗಿತ್ತು. ಚಿನ್ನದ ಮಳೆ ಸುರಿತಂತೆ ನಿಜನಾ ಗೆಳೆಯ?
ಗೊತ್ತಿಲ್ಲ ಗೆಳೆಯ, ಆ ಟೈಮಲ್ಲಿ ನಾವು ಮಲಗಿದ್ವಿ.
ನೋಡ್ರಿ ಎಷ್ಟು ಅದ್ಭುತ ಕಾಣುತ್ತೆ ನೋಡಿ. ನೋಡ್ಲಿಕ್ಕೆ ನೋಡಿ, ಆಪೋಸಿಟ್ ಅಲ್ಲಿ ಮಾತಂಗ ಬೆಟ್ಟ ಅಲ್ಲಿ ಕಾಣ್ತಾ ಇದೆಯಲ್ಲ, ಮಾತಂಗ ಬೆಟ್ಟ.
ಮಾತಂಗ ಬೆಟ್ಟ ಐತ್ ನೋಡ್ರಿ ಅಲ್ಲಿ ಮೇಲೆ.
ಹೆಚ್ಚು ಫಾರಿನರು ಇಲ್ಲಿ ರಿಸರ್ಚ್ ಬರ್ತಾರೆ. ಬಹಳ ಜನ ಯೂನಿವರ್ಸಿಟಿ ಕಡೆಯಿಂದನೂ ಬರ್ತಾರೆ ಗೆಳೆಯ.
ಬರ್ತಾರೆ.
ಯೂನಿವರ್ಸಿಟಿ ಕಡೆಯಿಂದನೂ ರಿಸರ್ಚ್ ಕಳಿಸ್ತಾರೆ. ಇಲ್ಲಿ ನೀವು ಯಾವುದೇ ಕಾರಣಕ್ಕೂ ಹೆಚ್ಚು ಹೆಚ್ಚು ಹೈಟ್ ಬಿಲ್ಡಿಂಗ್ ಕಟ್ಟಂಗಿಲ್ಲ, ಸುತ್ತಮುತ್ತ ಇಷ್ಟು ದೂರ ಅಂತ ಹೇಳ್ಬಿಟ್ಟು ಇದೆ ನೋಡಿ. ಎಷ್ಟು ಅದ್ಭುತವಾಗಿದೆ ನೋಡಿ, ಆಶ್ಚರ್ಯ ಆಗುತ್ತೆ ನೋಡಿ. ರಾಜಬೀದಿಯಿಂದ ನಮ್ಮ ಪಯಣ ಮುಂದೆ ನೆಕ್ಸ್ಟ್ ಯಾವುದು ಗೆಳೆಯ?
ನೆಕ್ಸ್ಟ್ ಕಡಲೆಕಾಳು ಗಣಪ.
ಇದ್ಯಾವ್ದಲ್ಲಿ ಬೋರ್ಡ್ ಇದೆ?
ಇದು ಅಖಂಡ ಶಿಲಾ ಬಸವಣ್ಣ.
ಅಖಂಡ ಶಿಲಾ ಬಸವಣ್ಣ. ಶಿಲಾ ಬಸವಣ್ಣ ಇದು ಎದುರು ಬಸವಣ್ಣ ಅಂತ ಕರೀತಾರೆ, ರಾಜಗೋಪುರ ಎದುರುಗಡೆ ಅಲ್ವಾ? ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಅಕ್ಕ ತಂಗಿ ಬೆಟ್ಟ ಅದಲ್ವಾ?
ಮೇಲ್ಗಡೆ ಹೋಗಿ ನೋಡೋಣ.
ವಿಠಲ ದೇವಾಲಯ ಇಲ್ಲಿಂದ ಹೋಗ್ಬೋದಾ?
ಇಲ್ಲ, ಇಲ್ಲಿಂದ ಹೋಗಕ್ಕೆ ಅವಕಾಶ ಐತೆ, ನಡ್ಕೊಂಡು ಹೋಗ್ಬೇಕಲ್ಲಿ.
ವಿರೂಪಾಕ್ಷ ನಡ್ಕೊಂಡು ಹೋಗ್ಬೋದು, ಬಟ್ ಆದ್ರೆ ಬಹಳ ದೂರ ಆಗುತ್ತೆ, ಬಹಳ ಕಷ್ಟ ಆಗುತ್ತೆ. ಹಾರಿಬಲ್ ಚೆನ್ನಾಗಿದೆ. ಹೋಗೋಣ ನೋಡಿ.
ಹೋಗೋಣ.
ರಾಜಬೀದಿ, ರಾಜಗೋಪುರ ಎದುರುಗಡೆಯಿಂದನೇ ರಾಜಬೀದಿ ಇಷ್ಟು ದೂರ ಇದೆ. ಇದು ಸುಮಾರು 1 ಕಿಲೋಮೀಟರ್ ಇದೆ ಗೆಳೆಯ. ಇದು
ಅರ್ಧ ಕಿಲೋಮೀಟರ್.
ಅರ್ಧ ಕಿಲೋಮೀಟರ್ ರಾಜಬೀದಿ ಇದೆ ಹೆಚ್ಚು ಕಡಿಮೆ ಫುಲ್ಲಾಗಿ. ಅಲ್ಲಿ ಕಾಣ್ತಿದೆ ನೋಡಿ ರಾಜಗೋಪುರ. ನೋಡ್ರಿ ಹಂಪಿ ಪೊಲೀಸ್ ಸ್ಟೇಷನ್ ಅವ್ರಿಗೂ ಒಂದು ಜಾಗ ಕೊಟ್ಬಿಟ್ಟಿದ್ದಾರೆ ಇಲ್ಲಿ. ಹಿಸ್ಟೋರಿಕಲ್ ಜಾಗದಲ್ಲಿ ಅವ್ರದ್ದೊಂದು ಸ್ಟೇಷನ್ ಇದೆ.
ಮತ್ತೆ ಬಂದ ಪ್ರವಾಸಿಗರಿಗೆ ರಕ್ಷಣೆ ಒದಗಿಸ್ಬೇಕಲ್ಲ.
ರಕ್ಷಣಾ.